ಬ್ರಾಹ್ಮಣನ ಮಗ ಬ್ರಾಹ್ಮಣ ಹೆಂಗೋ, ಒಬ್ಬ ಕ್ಷತ್ರಿಯನ ಮಗ ಕ್ಷತ್ರಿಯ, ಒಬ್ಬ ಶೂದ್ರನ ಮಗ ಶೂದ್ರರಾಗೇ ಉಳಿತಿದ್ದ.
ಎಸ್ ಹ್ಞೂ
ಆ ಒಂದು ವ್ಯವಸ್ಥೆಯನ್ನ ಧಿಕ್ಕರಿಸಿ ಬಸವಣ್ಣನವರು ಯಾರು ಬೇಕಾದರೂ, ಒಬ್ಬ ಸೂಳೆ ಸಂಕವೇ ಆಗಿರ್ಬೋದು, ದಾಸಿಯ ಪುತ್ರನಾಗಲಿ, ದಾಸಿಯ ಪುತ್ರ ಯಾರು ಹರ್ಡೇಕರ್ ಮಂಜಪ್ಪನವರು ಅಲ್ವಾ, ಅವರು ಆ ವಚನವನ್ನು ಓದ್ತಾರೆ, ವೇಶ್ಯೆಯ ಪುತ್ರನಾಗಿರಲಿ ದಾಸಿಯ ಪುತ್ರನಾಗಿರಲಿ ಅಂತ.
ಎಸ್ ಹಾಂ
ಅವರು ಕೂಡ ಒಂದು ಸರಿ ಲಿಂಗದೀಕ್ಷೆಯನ್ನು ತಗೊಂಡು ಶರಣಾಗತಿಯನ್ನು ಭಾವವನ್ನು ಹೊಂದಿದ್ರೆ ಅವರು ಲಿಂಗಾಯತರಾಗ್ಬೋದು ಅಂತ ಬಸವಣ್ಣವ್ರ ವಚನದಲ್ಲಿ ಬರುತ್ತೆ.
ಹ್ಞೂ
ಆ ಥರ ಆ ಒಂದು ವ್ಯವಸ್ಥೆಯನ್ನು, ಅಂದರೆ ಒಂದು ಹುಟ್ಟಿನಿಂದ ಯಾರೂ ಶೂದ್ರರಲ್ಲ, ಹುಟ್ಟಿನಿಂದ ಯಾರೂ ಮೇಲಲ್ಲ.
ಎಸ್ ಎಸ್ ಎಸ್
ಲಿಂಗಾಯತ ಧರ್ಮನ, ಮತನ, ಪಂಥನ, ಪಂಗಡನ ಏನು ಅನ್ನೋದು ಇದು ಹೇಗೆ ಜೈನ ಧರ್ಮ ಅಂತ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಗುರುತಿಸಿದೆ.
ಹ್ಞೂ
ನಂದೊಂದು ಹೇಳಿ
ಜೈನ್ ಇಲ್ಲ ಇಲ್ಲ, ನಾನು ಇವ್ರು ಕೇಳಿದ ಪ್ರಶ್ನೆಗೂ ನಾನು ಆನ್ಸರ್ ಮಾಡ್ತಿದ್ದೀನಿ. ಜೈನ, ಬೌದ್ಧ, ಸಿಕ್ಕ, ಮುಸ್ಲಿಮು, ಹಿಂದೂ ಇವೆಲ್ಲ ಯಾವ ಕಾರಣಕ್ಕಾಗಿ ಧರ್ಮ ಅಂತ ಅನ್ನಿಸ್ಕೊಂಡಿದ್ದಾವೆ, ಆ ಎಲ್ಲ ಯೋಗ್ಯತೆಗಳು ಲಿಂಗಾಯತ ಧರ್ಮಕ್ಕೂ ಬಸವಣ್ಣನವರು ಬಸವಾದಿ ಶರಣರು 12ನೇ ಶತಮಾನದಿಂದ 21ನೇ ಶತಮಾನದವರೆಗೂ ಈ ಪರಂಪರೆ ನಡ್ಕೊಂಡು ಬಂದಿದೆ.
ಎಸ್ ಎಸ್ ಪಾಯಿಂಟ್ taken, point taken.
ಆ ಪರಂಪರೆ ಬಸವಣ್ಣವರಾಗಿರ್ಬೋದು, ಪಾಲ್ಕುರಿಕೆ ಸೋಮನಾಥ, ಸರ್ವಜ್ಞ, ಯಡಿಯೂರು ಸಿದ್ಧಲಿಂಗೇಶ್ವರ, ಅಥಣಿ ಶಿವಯೋಗಿಗಳು, ಹರ್ಡೇಕರ್ ಮಂಜಪ್ಪನವರು, ಇವರೆಲ್ಲ ಕಟ್ಕೊಂಡು ಬಂದಿದ್ದಾರೆ.
Yes, ಅಲ್ಲ, ನಿಮ್ಮ ಪಾಯಿಂಟ್ ಕನ್ವೆ ಆಗಿದೆ, point convey ಆಗಿದೆ, ಉತ್ತರ ತಗೊಳ್ಳೋಣ.
Yes sir, yes yes.
ನೋಡ್ರಿ,
ಚಾತುರ್ವರ್ಣ ವ್ಯವಸ್ಥೆ ಇತ್ತು, ಬ್ರಾಹ್ಮಣರ ಮಗ ಬ್ರಾಹ್ಮಣರಾಗಬೇಕು, ಕ್ಷತ್ರಿಯರ ಮಗ ಕ್ಷತ್ರಿಯ, ಈ ವ್ಯವಸ್ಥೆ ಇದ್ದಾಗ ಅದರ ವಿರುದ್ಧ ಒಂದು ಕ್ರಾಂತಿಕಾರಿ ನಿಲುವನ್ನು ಬಸವಣ್ಣನವರು ತೆಗೆದುಕೊಂಡರು.
ಒಟ್ಟಾರೆ ಅವ್ರ ಪ್ರಶ್ನೆ ನೋಡ್ರಿ.
ನಿಮ್ಮ ಹುಟ್ಟು ಯಾವುದೇ ಆಗಿರಲಿ ನಿಮಗೆ
ಹೌದು,
ಶರಣನಾಗಿ ಬದುಕುವ ಹಕ್ಕಿದೆ ಅಂತ ಹೇಳಿದ್ರು. ಆದ್ದರಿಂದ ಒಂದು ಪ್ರತ್ಯೇಕ ಧರ್ಮವಾಗುವ ಎಲ್ಲ ಅರ್ಹತೆ ಲಿಂಗಾಯತ ಸಮುದಾಯಕ್ಕಿದೆ ಅಂತಾರೆ ಅವರು.
ಮೊದಲನೇದಾಗಿ ಬಸವಣ್ಣನವರು ಚಾತುರ್ವರ್ಣ ವ್ಯವಸ್ಥೆಯನ್ನು ವಿರೋಧಿಸಿದರು ಅನ್ನೋದು ನಿರ್ವಿವಾದ.
ಹ್ಞೂ ಎಸ್
ಶಿವಾಚಾರ ನಡು
ಜನಿವಾರ ಪದ್ಧತಿಯನ್ನು ವಿರೋಧಿಸಿದ್ರು.
ಅಲ್ಲಲ್ಲ, ಅದನ್ನೇ ಹೇಳ್ತಾ ಇರೋದು, ಒಂದು ನಿಮಿಷ.
ಮಾತಾಡಬೇಡ್ರಿ, ಶಿವಾಚಾರನೇ ಅಂತದ.
ಹ್ಞೂ
ಶಿವಾಚಾರ ಅಂದ್ರೇ ಪೂರ್ವಾಚಾರ ನಿರಸನ ಸ್ಥಳ. ಒಬ್ಬ ವ್ಯಕ್ತಿ ಲಿಂಗಧಾರಿ ಆದ ಬಳಿಕ ಅವನಲ್ಲೇ ನೀವು ಜಾತಿ ಕುಲ ವರ್ಣಾಶ್ರಮಗಳನ್ನು ಎಣಸಿದರೆ ಮಹಾಪಾಪ.
ಎಸ್
ಶಿವಾಚಾರ ನಿಂದೆಯನ್ನು ಕೇಳದಿಹುದೇ ಗಣಾಚಾರ ಮಾಡಿಟ್ಟಾರ. ಹೌದಾ? ಅದು ನಿರ್ವಿವಾದವಾದ ಸಂಗತಿ. ಆದರೆ ಈಗ ಒಂದು ಮನೆಯಲ್ಲಿ ದೋಷಗಳು ಕಂಡು ಬಳಿಕ ಆ ದೋಷಗಳ ನಿವಾರಣೆಗೆ ತೊಡಗಿದ್ರೆ ಹೊಸ ಮನೆ ಕಟ್ಟಿದ್ರಂತ ಅರ್ಥ ಆಕತ್ತೇನು? ಈಗ ತಾವು ಇನ್ನೊಂದು ಎರಡನೇದೊಂದು ಮಾತನಾಗ ಭಾಳ ಚಲೋ ಉದಾಹರಣೆ ಕೊಟ್ರಿ. ಜೈನ, ಬೌದ್ಧ ಇವುಗಳನ್ನೆಲ್ಲ ಪ್ರತ್ಯೇಕ ಧರ್ಮ ಅಂತ ಈಗ ಸರ್ಕಾರ ಮಾಡಿದೆ ಅಂತ. ಸಂವಿಧಾನದ 20ನೇ ವಿಧಿಯ ಅಡಿಯಲ್ಲಿ ಇವುಗಳನ್ನೆಲ್ಲ ಹಿಂದೂ ಧರ್ಮದ ಭಾಗ ಅಂತ ತೋರಿಸಿಯೂ ಕೂಡ ಇತ್ತೀಚಿನ ದಿನಮಾನದಲ್ಲಿ ಜೈನರಿಗೆ ಮತ್ತು ಬೌದ್ಧರಿಗೆ ಪ್ರತ್ಯೇಕ ಧರ್ಮದ ಸ್ಥಾನಮಾನ ಕೊಟ್ಟಿದ್ದಾರೆ. ಅಕ್ಷರಶಃ ಇವತ್ತಿನ ದಿನಮಾನದಲ್ಲಿ ರಾಜಕಾರಣಿಗಳು ನಿರ್ಧಾರ ಮಾಡಿ ಈ ಥರ ತೀರ್ಮಾನ ತಗೊಳ್ಳೋದಾದರೆ ಲಿಂಗಾಯತಕ್ಕೆ ಈ ರೀತಿ ಸ್ಥಾನಮಾನಗಳನ್ನು ತಗೊಳ್ಳುವ ಎಲ್ಲ ಅರ್ಹತೆಗಳು ಇದ್ದಾವೆ. ನಾವು ಹೇಳೋದು ತಮ್ಗೆ ಅರ್ಥ ಆಗ್ತದ್ರಿ? ಆದರೆ ಇದನ್ನು ಧರ್ಮ ಅಂತ ನಿರ್ಣಯ ಮಾಡುವ ಸಾಮರ್ಥ್ಯ ರಾಜಕಾರಣಿಗಳಿಗೆ ಎಲ್ಲಿದೆ? ದರ್ಶನ ಅಂತ ಆದರೆ, ಧರ್ಮ ಅಂತಾದರೆ ನಮ್ಮ ಜೀವನ ಮೌಲ್ಯಗಳಿದೆ. ಉದಾಹರಣೆಗೆ ಲಿಂಗಾಯತ ಸಂಸ್ಕೃತಿ ಕಳೆದ 800-900 ವರ್ಷಗಳ ಅವಧಿಯಲ್ಲಿ ಬಾಳಿ ಬಂದದ. ನಮ್ಮ ಹಿರಿಯರು ಒಂದು ಪದ್ಧತಿಯನ್ನು ಹಾಕಿಕೊಟ್ಟಾರೆ. ನೀವು ನಿಮ್ಮ ಮಾತಿನಾಗ ಭಾಳ ಚಲೋ ಉದಾಹರಣೆ ಕೊಟ್ಟದ್ದು ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಹರ್ಡೇಕರ್ ಮಂಜಪ್ಪನವರು, ಅವ್ರ ಪೂರ್ವಜರು ಎಲ್ಲರೂ ಹೇಳಿದರು, ಯಡಿಯೂರು ಸಿದ್ಧಲಿಂಗೇಶ್ವರರು. ಇವತ್ತೇನು ನಾವು ಇದಕ್ಕೆ ಚೌಕಟ್ಟನ್ನು ಹಾಕಿ ನೀವು ಇದನ್ನು ಮಾಡಬೇಡ್ರಿ, ಅದನ್ನು ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡಬೇಡ್ರಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಹಿಂದಿನವ್ರು ಯಾರು ಹೇಳ್ಯಾರನ್ ಹಿಂಗೆ ಹಬ್ಬಗಳನ್ನು?
ಇಲ್ಲ, ವಚನ ಸಾಹಿತ್ಯದಲ್ಲಿ ಇರೋದನ್ನೇ ಇವರು ಹೇಳ್ತಿದ್ರು. ಇವಾಗಿನವರ ಕೂಡ ವಚನ ಸಾಹಿತ್ಯದಿಂದ ಬೇರ್ಪಟ್ಟ ವಿಷಯ ಹೇಳಿದ್ರೆ ಅವ್ರನ್ನೂ ವಿರೋಧಿಸ್ತೀವಿ ನಾವು. ಅವ್ರು ಯಾರೇ ಆಗಿರಲಿ, ಎಷ್ಟೇ ದೊಡ್ಡ ಸ್ವಾಮಿಗಳಾಗಿರಲಿ, ಯಾವ ರಾಜಕಾರಣಿಗಳಾಗಿರಲಿ, ನಾವು ಯಾರೇ ಮುಖ್ಯಮಂತ್ರಿಗಳು ಹೇಳಿದ್ರು ವಚನ ಸಾಹಿತ್ಯದ ಹೊರಗಿನ ಮಾತುಗಳು ಹೇಳಿದ್ರೆ ನಾವು ಒಪ್ಪಲ್ಲ. ವಚನ ಸಾಹಿತ್ಯ ಆಧಾರಿತ ಮಾತುಗಳನ್ನು ಹೇಳಿದ್ರೆ ಮಾತ್ರ ಒಪ್ತೀವಿ ನಾವು. ಬಸವಣ್ಣವರು ವಿಭೂತಿ, ರುದ್ರಾಕ್ಷಿ, ಮಂತ್ರ ಈ ಮೂರು ಪದ್ಧತಿಗಳು ಬಸವಣ್ಣವ್ರಿಗಿಂತ ಪೂರ್ವದಲ್ಲೇ ಇತ್ತು. ಅವನು ಒಪ್ಕೊಂಡ್ರು. ಅವ್ರು ಅಲ್ಲೆಗಳು, ನಾವು ಅಲ್ಲೆಗಳಿತಿಲ್ಲ, ಇದನ್ನು ಯಾರೂ ಅಲ್ಲೆಗಳಿಯಕ್ಕೆ ಸಾಧ್ಯನೇ ಇಲ್ಲ. ಸ್ವಾಮೀಜಿಯವ್ರಿಗೆ ಗೊತ್ತು, ಓಂ ನಮಃ ಶಿವಾಯ ಮಂತ್ರ ಯಾರು ಅಲ್ಲೆಗಳೆದಿದ್ದಾರೆ? ಓಂ ನಮಃ ಶಿವಾಯ ಮಂತ್ರ ಅದು ಪಂಚಾಕ್ಷರಿ ಮಂತ್ರ. ನಾವು ಬಸವಣ್ಣವ್ರು ಯೂಸ್ ಬಳಸಿದ್ದಾರೆ, ವಚನ ಸಾಹಿತ್ಯದಲ್ಲಿದೆ.
ಆದ್ರೆ ಅದು ಅಲ್ರಿ, ನಮ್ಮ ಎಲ್ಲ ಪ್ರಶ್ನೆಗಳಿಗೆ
ಸ್ವಾಮೀಜಿಯವರು ದಯವಿಟ್ಟು ಇನ್ನೊಂದ್ಸಲಿ ಅಧ್ಯಯನ ಮಾಡಿ. ಇಲ್ಲಿ ಯಾರೋ ದೊಡ್ಡವರು ಯಾರೋ ಸಣ್ಣವರಿಲ್ಲ. ಈ 64 ವರ್ಷದ ಬಸವಣ್ಣವರು ಅವ್ರ ಸೋದರಳೆ 24 ವರ್ಷ ಚನ್ನಬಸವಣ್ಣ ಕ್ಷಮೆ ಕೇಳ್ತಾರೆ, ನನ್ನಿಂದ ತಪ್ಪಾಗಿದೆ ಅಂತ.
ಇಲ್ರಿ
ಇಲ್ಲಿ ಯಾರೋ ದೊಡ್ಡವರು ಸಣ್ಣವರು, ಕಾವಿ ಹಾಕೊಂಡಿದೀವಿ, ಬಿಳಿ ಬಟ್ಟೆ ಹಾಕೊಂಡಿದೀವಿ, ಜೀನ್ಸ್ ಪ್ಯಾಂಟ್ ಹಾಕೊಂಡು, ದೊಡ್ಡವರು ಸಣ್ಣವರು ಅಂತಿಲ್ಲ.
ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ನೋಡ್ರಿ,
ವಚನ ಸಾಹಿತ್ಯ ಓಂ ನಮಃ ಶಿವಾಯ ಮಂತ್ರ ಎಲ್ಲೂ ಯಾರೂ ವಿರೋಧಿಸಿಲ್ಲ.
ಇಲ್ಲ ಇಲ್ಲ,
ಅದು ಬಸವಾದಿ ಶರಣರು ಅದನ್ನು ಗೌರವಿಸಿದ್ದಾರೆ,
ಮುಗಿದು ಹೋಯ್ತಲ್ರಿ. ಅಲ್ಲ ರೀ, ಮುಗಿದು
ಒಂದು ನಿಮಿಷ, ಒಂದು ನಿಮಿಷ,
ರುದ್ರಾಕ್ಷಿನ ಗೌರವಿಸಿದ್ದಾರೆ.
ಹೋಯ್ತಲ್ಲ ಚರ್ಚೆ, ಚರ್ಚೆ ಮುಗಿದು ಹೋಯ್ತಲ್ರಿ.
ಒಂದು ನಿಮಿಷ, ಒಂದು ನಿಮಿಷ, ಅವ್ರೇನು ಮಾತಾಡ್ತಾರೆ ಸರ್?
ಓಂ ನಮಃ ಶಿವಾಯ ಮಂತ್ರವನ್ನು ಯಾರೂ ವಿರೋಧಿಸಿಲ್ಲ ಅಂದ್ರೆ ಚರ್ಚೆ ಮುಗಿದು ಹೋಯ್ತು. ಋಗ್ವೇದದ ಮಂತ್ರ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.